ನಮಸ್ತೆ ಎಲ್ಲರಿಗೂ. ಇವತ್ತಿನ ನನ್ನ ವಿಡಿಯೋ ನನ್ನ ಮನೆಯ ಪುಟ್ಟ ಕೈತೋಟದ್ದಾಗಿರುತ್ತೆ. ನಾನು ಮೊದಲೇ ಗಿಡಗಳಿಗೆ ಗೊಬ್ಬರ ಹಾಕೋದಕ್ಕೆ ಅಂತ ಹೇಳಿ ಕೋಕೋ ಫಿಟ್ಸ್ನ ತಂದಿಟ್ಕೊಂಡಿದ್ದೀನಿ. ಈ ಕೋಕೋ ಫಿಟ್ಸ್ ಜೊತೆಗೇನೆ ಪಾಟ್ನಲ್ಲಿರುವಂತಹ ಮಣ್ಣನ್ನು ಕೂಡ ಸಡಿಲ ಮಾಡಿಕೊಂಡು ಆ ಮಣ್ಣನ್ನು ಕೂಡ ಇದ್ರ ಜೊತೆಗೇನೆ ಸೇರಿಸ್ಕೊಳ್ತೇನೆ. ಹಾಗೆ ಪಾಟ್ನಲ್ಲಿರುವಂತಹ ಎಲ್ಲ ಗಿಡಗಳನ್ನು ಕೂಡ ಒಂದೊಂದಾಗಿ ತೆಗೆದಿಟ್ಕೊಂಡು ನಂತರ ಇದೇ ಮಿಶ್ರಣದ ಜೊತೆಗೆ ಸ್ವಲ್ಪ ವೀರ್ಯ, ಹಾಗೆ ಸಗಣಿ, ಸ್ವಲ್ಪ ಕುರಿ ಗೊಬ್ಬರ, ಹಾಗೆ ಕೋಳಿ ಗೊಬ್ಬರ, ಇದೆಲ್ಲವನ್ನು ಕೂಡ ನಾನು ಸಮ ಪ್ರಮಾಣದಲ್ಲಿ ಒಟ್ಟಿಗೆ ಎಲ್ಲವನ್ನು ಮಿಶ್ರಣ ಮಾಡಿ ಇಟ್ಕೊಳ್ತೇನೆ. ನನ್ನ ಮನೆಯ ಈ ಪುಟ್ಟ ಕೈತೋಟದಲ್ಲಿ ನನಗೆ ಇಷ್ಟವಾಗಿರುವಂತಹ ಕೆಲವೊಂದು ಅಲಂಕಾರಿಕ ಗಿಡಗಳಾಗಿರ್ಬೋದು ಅಥವಾ ಔಷಧಿಯ ಗಿಡಗಳು, ಇದರ ಜೊತೆಗೆ ಕೆಲವೊಂದು ಹೂವಿನ ಗಿಡಗಳು, ಇಷ್ಟೂ ಕೂಡ ನನ್ನ ಮನೆಯ ಪುಟ್ಟ ಕೈತೋಟದಲ್ಲಿ ಇರುವಂತಹ ಗಿಡಗಳು. ಇದಷ್ಟೇ ಅಲ್ಲದೆ ನನ್ನ ಮನೆಯಲ್ಲಿ ಮನೆ ಒಳಗೆ ಬೆಳೆಸುವಂತಹ ಕೆಲವೊಂದು ಗಿಡಗಳು ಕೂಡ ಇದೆ. ಅದನ್ನು ನಾನು ನಿಮಗೆ ಇನ್ನೊಂದು ಭಾಗದಲ್ಲಿ ಮನೆ ಒಳಗೆ ಬೆಳೆಸುವಂತಹ ಗಿಡಗಳು ಹಾಳಾಗದೇ ಇರೋ ರೀತಿಯಲ್ಲಿ ಯಾವ ರೀತಿ ಬೆಳೆಸೋದು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೇನೆ. ನಾವು ಹಾಕುವಂತಹ ಗಿಡಗಳು ಹಾಳಾಗದೆ ಬೆಳವಣಿಗೆ ಚೆನ್ನಾಗಿ ಆಗಬೇಕು ಅಂತ ಅನ್ನೋದಾದರೆ, ನಾವು ಗಿಡಗಳ ಬೇರು ಸಡಿಲವಾಗಿ ಬೆಳೆಯೋದಕ್ಕೆ ಎಷ್ಟು ಬೇಕು ಅಷ್ಟು ಮಣ್ಣು ಮತ್ತು ಗೊಬ್ಬರವನ್ನು ಹಾಕೋಬೇಕು. ಒಂದು ವೇಳೆ ನಾವೇನಾದರೂ ಜಾಸ್ತಿನೇ ಹಾಕಿದ್ದಾದರೆ ಬೇರುಗಳು ಸಡಿಲವಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗದೆ ಮಣ್ಣು ಮತ್ತು ಗೊಬ್ಬರ ಎರಡೂ ಕೂಡ ಗಟ್ಟಿಯಾಗಿ ಗಿಡಗಳಲ್ಲಿ ಹಳದಿ ಬಣ್ಣ ಬರೋದು ಮತ್ತು ಗಿಡಗಳ ಬೆಳವಣಿಗೆ, ಎಲೆಗಳು ಉದುರೋದು, ಇದೆಲ್ಲವೂ ಕೂಡ ಕಡಿಮೆ ಆಗ್ತಾ ಬರುತ್ತೆ. ಹೀಗಾಗಬಾರ್ದು ಅಂದರೆ ನಾವು ಆದಷ್ಟು ಕೂಡ ಮಣ್ಣು ಮತ್ತು ಗೊಬ್ಬರವನ್ನು ಸ್ವಲ್ಪ ಸಡಿಲವಾಗೇ ಹಾಕೋಬೇಕು. ಹಾಗೆ ನಾನು ಗಿಡಗಳಿಗೆ ಪ್ರತಿನಿತ್ಯ ಬೇಸಿಗೆಗಾಲದಲ್ಲಿ ಬೆಳಗ್ಗೆ ಮತ್ತು ಸಂಜೆಯ ಸಮಯದಲ್ಲಿ ಮಾತ್ರ ನೀರನ್ನು ಹಾಕ್ತೇನೆ. ಈ ಮಳೆಗಾಲದಲ್ಲಿ ವಾರಕ್ಕೆ ಒಂದು ಸಲ ಸಂಜೆಯ ವೇಳೆಯಲ್ಲಿ ಮಾತ್ರ ನೀರನ್ನು ಹಾಕೋದು. ಈ ಮಳೆಗಾಲದಲ್ಲಿ ನಾವೇನಾದರೂ ಪ್ರತಿನಿತ್ಯ ಗಿಡಗಳಿಗೆ ನೀರು ಹಾಕಿದ್ರೆ ಏನಾಗುತ್ತೆ ಹೇಳಿ? ಇರುವಂತಹ ಅಷ್ಟು ಗಿಡಗಳು ಕೂಡ ಎಲ್ಲವೂ ಕೊಳ್ತು ಹೋಗಿರುತ್ತೆ. ಹಾಗಾಗಬಾರ್ದು ಅಂದರೆ ನಾವು ವಾರದಲ್ಲಿ ಒಂದು ಸಲ ಬೆಳಗ್ಗೆ ಇಲ್ಲ ಸಂಜೆ ಮಾತ್ರ ನೀರನ್ನು ಹಾಕೋಬೇಕು. ನಾನು ಮಾತ್ರ ಸಂಜೆ ವೇಳೆನಲ್ಲೇ ನೀರು ಹಾಕೋದು. ಇದಷ್ಟೇ ಅಲ್ಲದೆ ಗಿಡಗಳಿಗೆ ನಾವು ಪ್ರತಿನಿತ್ಯ ಮನೆಯಲ್ಲಿ ಬಿಡಿಸುವ ಕಸದಿಂದ ಹಿಡಿದು ಹೆಚ್ಚಿದ ತರಕಾರಿಯ ಭಾಗಗಳು, ಕೊಳೆತ ತರಕಾರಿಗಳು, ತಿಂದ ಹಣ್ಣಿನ ಸಿಪ್ಪೆಗಳು, ದೇವರ ಪೂಜೆಯಿಂದ ತೆಗೆದಂತಹ ಹೂವು, ಇದೆಲ್ಲವನ್ನು ಕೂಡ ನಾವು ಗಿಡಗಳಿಗೆ ಗೊಬ್ಬರದ ರೂಪದಲ್ಲಿ ಬಳಸೋದ್ರಿಂದ ಗಿಡಗಳು ಹಾಳಾಗದೆ ಗಿಡಗಳ ಬೆಳವಣಿಗೆನೂ ಕೂಡ ತುಂಬಾ ಚೆನ್ನಾಗೇ ಬರುತ್ತೆ. ಹಾಗೆ ನಾನು ನನ್ನ ಗಿಡಗಳಿಗೆ ಮನೆಯಲ್ಲಿ ತೊಳೆಯುವಂತಹ ಅಕ್ಕಿ ಕಾಳು ಬೇಳೆಗಳ ನೀರನ್ನು ಕೂಡ ಹಾಕ್ತೇನೆ. ಇವತ್ತಿನ ನನ್ನ ಕೈತೋಟದ ಕೆಲಸ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಹಾಗೆ ಅಭಿಪ್ರಾಯಗಳನ್ನು ನನಗೆ ಮರೆಯದೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.